ನಿಜವಾಗಿ ಆ್ಯಕ್ಚುಲ್ ಆಗಿ ಯಾವ ಸಮಸ್ಯೆಗಳು ಇಲ್ಲ, ಆದರೆ ಇಲ್ಲದ ಸಮಸ್ಯೆಗಳನ್ನು ಇದೆ ಎಂದು ಭಾವಿಸಿಕೊಂಡು ಒಂದು ಸಮಸ್ಯೆಯಾಗಿ ನಾವು ಕಲ್ಪಿಸಿಕೊಳ್ಳುವುದು. ಅನೇಕ ಸಾರ್ವಜನಿಕ ಇಶ್ಯೂಗಳು ಬಂದಾಗ ಎಡಪಂಥೀಯರ ಅಭಿಪ್ರಾಯವೇ ಮುಸ್ಲಿಮರ ಅಭಿಪ್ರಾಯವೂ ಆಗಿರ್ತದೆ. ಸ್ಕಾಲರ್ಲಿ ಚಿಂತನೆಗಳ ಸ್ಪರ್ಶವಿರುವ ಜೊತೆಗೆ ಮುಸ್ಲಿಂ ಸಮುದಾಯದಿಂದ ಬಂದ ಒಬ್ಬ ಲೇಖಕ ತನ್ನ ಎಲ್ಲ ಸಮುದಾಯಗಳ ಜೊತೆಯಲ್ಲಿಯೂ ಸಂಬಂಧವಿದ್ದು, ಇದರಲ್ಲಿ ಶರಣರ ಬಗ್ಗೆ ಬರ್ತದೆ, ಆಮೇಲೆ ಇದು ಅಕ್ಕ ಮಹಾದೇವಿಯ ಬಗ್ಗೆ ಬರ್ತದೆ, ಭಕ್ತಿ ವಿಚ ಭಕ್ತಿ ಪಂಥದ ವಿಚಾರಗಳು ಬರ್ತವೆ, ಅವು ಬರ್ತವೆ ಸಾಪೇಕ್ಷವಾಗಿ, ಅವು ಕೂಡ ಅಲ್ಲಲ್ಲಿ ಬರ್ತವೆ. ಅದೆಲ್ಲದರ ಅನುಭವ ಇರುವ ಒಬ್ಬ ವ್ಯಕ್ತಿ ಮುಸ್ಲಿಮರ ಮೇಲೆ ಬಂದಿರುವಂಥ ಆರು ಪ್ರಮುಖ ಪ್ರಶ್ನೆಗಳನ್ನು ತೆಗೆದುಕೊಂಡು ಬ್ರಿಟಿಷರು ಭಾರತಕ್ಕೆ ಬರುವಾಗ ಅವರ ಮೊದಲ ಎದುರಾಳಿಗಳು ಮುಸ್ಲಿಮರು. ಯಾಕೆ ಅಂತೇಳಿ ಹೇಳಿದರೆ, ನವಾಬರು ಆಡಳಿತವನ್ನು ಮಾಡ್ತಾಯಿದ್ರು, ಮುಸ್ಲಿಂ ಸುಲ್ತಾನರು ಆಡಳಿತ ಮಾಡ್ತಾಯಿದ್ರು, ಅವರು ಫೈಟ್ ಸಂಘರ್ಷವನ್ನು ಮಾಡಿದರು, ಮೊದಲ ಎದುರಾಳಿಗಳು ಅವರು. ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲಿರಿ ಎಂದು ಕುರಾನ್ನಲ್ಲಿ ಹೇಳಿದೆ ಡ್ಯಾಶ್ ಡ್ಯಾಶ್, ಅದು ನಿಮಗೆ ಗೊತ್ತಿದೆ ಅದೇ ಎಲಿಗೇಷನ್ ಏನು ಅಂತೇಳಿ. ಇದರ ಇಷ್ಟರಲ್ಲಿ ಪ್ರಧಾನವಾದ ಎಲಿಗೆ ವಿಚಾರ ಅದೇ ಇರೋದು. ಧರ್ಮ ಏನನ್ನೇ ಹೇಳಿದ್ದರೂ ಧರ್ಮದ ಜನರು ಯಾವ ರೀತಿ ವರ್ತಿಸುತ್ತಾರೆ ಎನ್ನುವ ಆಧಾರದಲ್ಲಿ ಅವರ ವರ್ತನೆಯ ಪರಿಣಾಮ ಧರ್ಮದ ಮೇಲೆಯೂ ಆಗ್ತದೆ. ಈ ಪುಸ್ತಕ ಮುಸ್ಲಿಮರಿಗೂ ಉಪಯುಕ್ತ, ಹಿಂದೂಗಳಿಗೂ ಉಪಯುಕ್ತ, ಆದರೆ ಯಾರಿಗೂ ಉಪಯುಕ್ತ ಅಲ್ಲ ಅಂತಲೂ ಹೇಳಿಬಿಡ್ತೇನೆ. ನಾನಿದು ಇನ್ವಿಟೇಷನ್ ಸಿಕ್ಕಿದ ಕೂಡಲೇ ನಾನೊಂದು ತಕರಾರು ತೆಗೆದೆ. ಮೊಹಮ್ಮದ್ ಕುಂಞಿಯವರ ಹತ್ರ ತಕರಾರು ತೆಗೆದೆ, ಇವರ ಹತ್ರ ಕುಕ್ಕಿಲ್ರ ಹತ್ರ ತಕರಾರು ತೆಗೆದೆ. ನಾನು ರಾಜೇಶರು ಮತ್ತು ಶ್ರೀನಾಥರು ಯಾಕೆ ಜನ ಬಲ್ಲ ಅಂತ ಆಯಿತಾ. ಈಗ ನೋಡಿ, ಅವರು ಇವರು ಯಾರು ಯು ಟಿ ಖಾದರ್ ಅವರು ಜನ ಬಂತೆ ಆಯಿತಾ, ಅಬ್ದುಲ್ ಮಜೀದ್ ಅವರು ಜನ ಬಂತೆ, ನಾವು ಯಾಕೆ ಜನ ಬಲ್ಲ ಆಯ್ತು ಆಯಿತಾ. ಅದಕ್ಕೆ ಮೊಹಮ್ಮದ್ ಕುಂಞಿಯವರು ಹೇಳಿದರು, ನೀವು ಜನಾಬೆ, ನಮ್ಮಿಂದೇನು ಅಡ್ಡಿ ಇಲ್ಲ, ನಿಮಗೇನಾದರೂ ಅಸಮಾಧಾನ ಆಗ್ತದೋ ಅಂತ ನಾವು ಹಾಕಲಿಲ್ಲ ಅಂತ ಹೇಳಿ ಅವರು ಹಾಗೆ ಹೇಳಿದರು. ಕುಕ್ಕಿಲ ಅವರು ಇನ್ನೊಂದು ಹೇಳಿದರು, ಅಲ್ಲ ನಾವು ಜನಾಬ್ ಅಂತ ಹಾಕೋದು ನಮಗೇನು ಬೇಜಾರಿಲ್ಲ, ಆದರೆ ನಿಮ್ಮನ್ನು ಜನಾಬ್ ಅಂತ ಹಾಕಿದರೆ ಹೊರಗೆ ಪ್ರತಿಭಟನೆ ಆದರೆ ಎಂತ ಮಾಡೋದು ಅಂತ ಹೇಳಿದರು. ಆಯಿತಾ. ಇಲ್ಲಿ ನೋಡಿ, ನಾನಿದು ಹೇಳಿದ ಉದ್ದೇಶ ಇಷ್ಟೇ, ನನ್ನನ್ನು ಜನಾಬು ಅಂತೇಳಿ ಹೇಳಿ ಹಾಕಲಿಕ್ಕೆ ಅವರಿಗೆ ಪ್ರಾಬ್ಲಮ್ ಇಲ್ಲ, ಇವರಿಗೆ ಪ್ರಾಬ್ಲಮ್ ಇಲ್ಲ, ಹಾಕ್ಸಿಕೊಳ್ಳಿಕ್ಕೆ ನನಗೂ ಪ್ರಾಬ್ಲಮ್ ಇಲ್ಲ. ಆದರೆ ನನಗೆ ಪ್ರಾಬ್ಲಮ್ ಆದೀತು ಅಂತ ಅವರು ಆಲೋಚನೆ ಮಾಡೋದು, ಅವರಿಗೆ ಪ್ರಾಬ್ಲಮ್ ಆದೀತು ಅಂತ ನಾನು ಯೋಚನೆ ಮಾಡೋದು. ಸಮಸ್ಯೆ ಇರೋದು ಇಲ್ಲಿ ಅಂತ. ನಿಜವಾಗಿ ಆ್ಯಕ್ಚುಲ್ ಆಗಿ ಯಾವ ಸಮಸ್ಯೆಗಳು ಇಲ್ಲ, ಆದರೆ ಇಲ್ಲದ ಸಮಸ್ಯೆಗಳನ್ನು ಇದೆ ಎಂದು ಭಾವಿಸಿಕೊಂಡು ಒಂದು ಸಮಸ್ಯೆಯಾಗಿ ನಾವು ಕಲ್ಪಿಸಿಕೊಳ್ಳುವುದು ಆಯಿತಾ. ಇದು ಮೂಲಭೂತವಾದಂಥ ಸಮಸ್ಯೆ. ಈ ಪುಸ್ತಕವೂ ಕೂಡ ಅಂಥ ಒಂದು ಸಮ ಸನ್ನಿವೇಶದ ಹಿನ್ನೆಲೆಯಲ್ಲೇ ಬಂದಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಸುವರ್ಣ ನ್ಯೂಸಿಗೆ ಮಾತಾಡಲಿಕ್ಕೆ ಕುಕ್ಕಿಲರು ಹೋದಾಗ ಬಂದ ಪ್ರಶ್ನೆಗಳ ಹಿನ್ನೆಲೆಯಲ್ಲಿ ಉದ್ಭವಿಸಿದಂಥ ಪುಸ್ತಕ ಇದು. ಪುಸ್ತಕಕ್ಕೆ ಮುನ್ನುಡಿ ನಾನೇ ಬರೆದಿರೋದ್ರಿಂದ ಪುಸ್ತಕದ ಬಗ್ಗೆ ನಾನು ಹೆಚ್ಚು ಹೇಳುವುದಿಲ್ಲ, ಅದು ಆ ಪುಸ್ತಕದಲ್ಲೇ ಉಂಟು. ಪುಸ್ತಕದ ಸುತ್ತ ಏನಿದೆ ಅನ್ನೋ ಹಿನ್ನೆಲೆಯಲ್ಲಿ ನಾನು ಮಾತಾಡ್ತೇನೆ. ಮತ್ತು ಪುಸ್ತಕದ ಬಗ್ಗೆ ನಾನು ಹೇಳಿದರೆ ಮತ್ತೆ ನೀವು ಪುಸ್ತಕ ಖರೀದಿ ಮಾಡೋ ಇದ್ದರೆ ಶಾಂತಿ ಪ್ರಕಾಶದವರು ಪ್ರಕಟ ಮಾಡಿ ಏನು ಪ್ರಯೋಜನ ಆಯಿತು? ಪುಸ್ತಕದ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಈ ಪುಸ್ತಕದ ಸುತ್ತ ಇರುವ ಸನ್ನಿವೇಶಗಳು ಬಹಳ ಮುಖ್ಯವಾದದ್ದು. ಒಂದು ನಾನು ಮೊತ್ತ ಮೊದಲನೇದಾಗಿ ಇವತ್ತು ನಾನು ಬರೆದಿದ್ದೆ ಕೂಡ, ಅದು ಅದನ್ನು ಹೇಳಬೇಕು. ಏನಾಗಿದೆ, ಸಮಸ್ಯೆಗಳು ಹೇಗೆ ಉದ್ಭವ ಆಗ್ತವೆ ಅಂತೇಳಿ, ಇಲ್ಲದ ಸಮಸ್ಯೆಗಳು ಹೇಗೆ ಉದ್ಭವ ಆಗ್ತವೆ ಅಂತ. ಯಾವುದೇ ಒಂದು ಸಾರ್ವಜನಿಕ ಇಶ್ಯೂ ಬಂದಾಗ ನಾವು ತಿಳ್ಕೊಳ್ಳೋದು ಹೇಗೆ, ನಮ್ಮಲ್ಲಿ ಒಂದು ಲೆಫ್ಟ್ ಫ್ರಂಟ್ ಅಂತ ಇದೆ, ಎಡಪಂಥ ಅಂತ. ಎಡಪಂಥ ಅಂತ ಹೇಳಿದರೆ ನಮ್ಮ ಪ್ರಕಾರ ಕಾರ್ಲ್ ಮಾರ್ಕ್ಸು ಅವರಿಂದ ಪ್ರಣೀತವಾದ ಸಿದ್ಧಾಂತದ ಅನೇಕ ರೂಪಗಳನ್ನು ಒಪ್ಪಿಕೊಂಡವರು, ಅದರ ಜೊತೆಯಲ್ಲಿ ಗುರುತಿಸಿಕೊಂಡವರು. It's okay, ನಾನು ತಪ್ಪು ಅಂತಲೂ ಹೇಳಲಿಲ್ಲ, ಸರಿ ಅಂತಲೂ ಹೇಳಲಿಲ್ಲ, ಯಾರು ಯಾರ ಜೊತೆ ಬೇಕಾದ್ರೆ ಬೇಕಾದರೂ ಗುರುತಿಸ್ಕೊಳ್ಬೋದು. ಮುಸ್ಲಿಮರು ಅಂದರೆ ನಾವು ಅಂದುಕೊಳ್ಳೋದು ಹೇಗೆ ಅಂತೇಳಿದರೆ, ಮುಸ್ಲಿಮರು ಅಂದರೆ ಪ್ರವಾದಿ ಮೊಹಮ್ಮದ್ ಅವರ ಅನುಯಾಯಿಗಳು, ಆ ಧಾರ್ಮಿಕ ಪರಂಪರೆಯಲ್ಲಿ ಬೆಳೆದು ಬಂದವರು ಅಂತ ನಾವು ತಿಳ್ಕೊಳ್ಳೋದು, ಆಯಿತಾ? ಅನೇಕ ಸಾರ್ವಜನಿಕ ಇಶ್ಯೂಗಳು ಬಂದಾಗ ಎಡಪಂಥೀಯರ ಅಭಿಪ್ರಾಯವೇ ಮುಸ್ಲಿಮರ ಅಭಿಪ್ರಾಯವೂ ಆಗಿರ್ತದೆ, ಮುಸ್ಲಿಮರ ಅಭಿಪ್ರಾಯವೇ ಎಡಪಂಥೀಯರ ಅಭಿಪ್ರಾಯವೂ ಆಗಿರ್ತದೆ. ಆವಾಗ ಆಟೋಮೆಟಿಕಲಿ ಏನಾಗಬೇಕು, ಒಂದು ಇವನು ಎಡಪಂಥೀಯ ಆಗಬೇಕು ಅಥವಾ ಅವನು ಮುಸ್ಲಿಂ ಆಗಬೇಕು. ಇದು ಎರಡೂ ಆಗುವುದಿಲ್ಲ, ಅವರವರು ಇದ್ದ ಹಾಗೇ ಇರ್ತಾರೆ, ಬಟ್ ಅಭಿಪ್ರಾಯ same. How it is possible? ಇದು ಇಲ್ಲಿ ಬರುವಂಥ ಮೂಲಭೂತವಾದ ಪ್ರಶ್ನೆ, ಆಯಿತಾ? ನಾನು ಇದನ್ನು ತುಂಬ ಸಂದರ್ಭದಲ್ಲಿ ಹೇಳ್ತಾ ಬಂದೆ, ನಾನು ಮಾತಾಡ್ತಾ ಬಂದಿದ್ದೇನೆ. ನಾನು ಹಿಂದೂ, ನಾನು ಹಿಂದೂವಾಗಿಯೇ ಮಾತಾಡ್ತೇನೆ, but I am not rightist. ನಾನು ಬಲಪಂಥೀಯನಲ್ಲ, ಯಾವ ಪಂಥದಲ್ಲಿಯೂ ನಾನಿಲ್ಲ, ನಾನು ಹಿಂದೂವಾಗಿಯೇ ಮಾತಾಡ್ತೇನೆ. ನಾನು ಹೇಳೋದು, ನೀವು ಮುಸ್ಲಿಮಾಗಿಯೇ ಮಾತಾಡಿ, ಎಡಪಂಥೀಯನಾಗಿ ಮಾತಾಡೋದಲ್ಲ, ಮುಸ್ಲಿಮಾಗಿಯೇ ಮಾತಾಡಿ. ಅದಕ್ಕೊಂದು ಹಿನ್ನೆಲೆ ಹಿನ್ನೆಲೆ ಇದೆ. ಯಾಕೆ ಅಂತ ಹೇಳಿದರೆ, ನಾನು ಹಿಂದೂವಾಗಿಯೇ ಮಾತಾಡುವಾಗ ನನಗೊಂದು ಒಂದು ಐದು ಸಾವಿರ ವರ್ಷಗಳ ಅಥವಾ ಒಂದು ಒಂದು ಸಾವಿರ ಆಚೆ ಈಚೆ ಆಗ್ಬೋದು, ಆ ಒಂದು ಧಾರ್ಮಿಕ ಹಿನ್ನೆಲೆಯ ಪರಂಪರೆ ಇದೆ. ಭಾರತದಲ್ಲಿ ಮುಸ್ಲಿಮರಿಗೆ ಒಂದು ಸುಮಾರು ಒಂದು ಸಾವಿರದ ಮುನ್ನೂರು ವರ್ಷಗಳ ಧಾರ್ಮಿಕ ಪರಂಪರೆಯ ಇತಿಹಾಸದ ಹಿನ್ನೆಲೆ ಇದೆ. ಈ ಬಲಪಂಥ ಮತ್ತು ಎಡಪಂಥ ಎನ್ನುವುದು ಎರಡಕ್ಕೂ ಕೂಡ ನೂರು ವರ್ಷಗಳ ಇತಿಹಾಸ ಇರುವುದು. ಇಲ್ಲಿ ಹಿಂದೂ ಮುಸ್ಲಿಮರ ನಡುವಿನ ಜಗಳಕ್ಕೆ ಹೇಗೆ ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆಯೋ, ಹಿಂದೂ ಮುಸ್ಲಿಮರ ನಡುವಿನ ಸ್ನೇಹ ಮತ್ತು ಬಂಧುತ್ವಕ್ಕೂ ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ. ಈ ಇತಿಹಾಸದ ಹಿನ್ನೆ ಅನುಭವದ ಹಿನ್ನೆಲೆಯಲ್ಲಿ ಒಬ್ಬ ಮುಸ್ಲಿಂ ಮುಸ್ಲಿಮನಾಗಿ ಮಾತನಾಡಿದರೆ, ಒಬ್ಬ ಹಿಂದೂ ಹಿಂದೂವಾಗಿ ಮಾತನಾಡಿದರೆ, ಆವಾಗ ನಾವೇ ನಿಮ್ಮ ಪ್ರತಿನಿಧಿಗಳು ಅಂತ ಹೇಳುವಂಥ ವಿಂಗ್ಗಳು ಒಂದು ಪ್ರತ್ಯೇಕ ಆಗ್ಲಿಕ್ಕೆ ಆಗ್ತದೆ ಅಂತ, ಒಂದು ವೈಚಾರಿಕತೆ ಸೃಷ್ಟಿಯಾಗ್ತದೆ ಅಂತ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ ಆಗ್ತದೆ ಅಂತ. ಈ ಇಷ್ಟು ಅಂಶಗಳನ್ನು ನಾನಿಲ್ಲಿ ಯಾಕೆ ಹೇಳಿದೆ ಅಂತ ಹೇಳಿದರೆ, ಈ ಒಂದು ನಾನು ಇದು ಆ ರೀತಿಯ ಲೇಖಕರನ್ನು, ಮುಸ್ಲಿಂ ಲೇಖಕರನ್ನು, ಮುಸ್ಲಿಂ ಸಮುದಾಯದಿಂದ ಬಂದ ಲೇಖಕರನ್ನು, ನಾನು ಮುಸ್ಲಿಂ ಲೇಖಕ ಅಂತ ಹೇಳೋದಿಲ್ಲ, ಆ ಸಮುದಾಯದಿಂದ ಬಂದ ಲೇಖಕರನ್ನು, ಇಲ್ಲಿ ಮೊಹಮ್ಮದ್ ಕುಂಞಿಯವರೊಬ್ಬರು ಇದ್ದಾರೆ, ಅವರ ವಿಡಿಯೋಗಳನ್ನು ನಾನು ಆಗಾಗ ನೋಡ್ತಾ ಇರ್ತೇನೆ. ಅವರು ಒಬ್ಬ ಮುಸ್ಲಿಂ ವಿದ್ವಾಂಸ, ಇಸ್ಲಾಮನ್ನು ಅರ್ಥ ಮಾಡಿಕೊಂಡ ಒಬ್ಬ ಮುಸ್ಲಿಂ ವಿದ್ವಾಂಸ, ಆತನ ಗ್ರಹಿಕೆ ಏನು, ಆತ ಈ ವಿಚಾರವನ್ನು ಹೇಗೆ ಗ್ರಹಿಸ್ತಾನೆ, ಹೇಗೆ ಹೇಳ್ತಾನೆ ಅನ್ನುವುದನ್ನೇ ಅವರು ಮಾತಾಡ್ತಾ ಇದ್ದಾರೆ. ಅವರು ಇದು ಎಡಪಂಥೀಯರ ಅಭಿಪ್ರಾಯವನ್ನೇ ತನ್ನ ಅಭಿಪ್ರಾಯವನ್ನಾಗಿ ಅವರು ಹೇಳ್ತಾ ಇಲ್ಲ, ಆಯಿತಾ? ಇದು ಆ ಆ ರೀತಿಯ ಒಂದು ಸೀರೀಸಲ್ಲಿ ಬಂದಂಥ ಒಂದು ಮಹತ್ವದ ಪುಸ್ತಕ ಇದು. ಆ ಕಾರಣಕ್ಕಾಗಿ ಈ ಪುಸ್ತಕಕ್ಕೆ ವಿಶೇಷವಾದ ಮಹತ್ವ ಇದೆ. ಅಂದರೆ ಇಸ್ಲಾಮಿಕ್ ಸ್ಕಾಲರ್ಲಿ ಚಿಂತನೆಗಳ ಸ್ಪರ್ಶವಿರುವ ಜೊತೆಗೆ ಮುಸ್ಲಿಂ ಸಮುದಾಯದಿಂದ ಬಂದ ಒಬ್ಬ ಲೇಖಕ ತನ್ನ ಎಲ್ಲ ಸಮುದಾಯಗಳ ಜೊತೆಯಲ್ಲಿಯೂ ಸಂಬಂಧವಿದ್ದು, ಇದರಲ್ಲಿ ಶರಣರ ಬಗ್ಗೆ ಬರ್ತದೆ, ಆಮೇಲೆ ಇದು ಅಕ್ಕ ಮಹಾದೇವಿಯ ಬಗ್ಗೆ ಬರ್ತದೆ, ಭಕ್ತಿ ವಿಚ ಭಕ್ತಿ ಪಂಥದ ವಿಚಾರಗಳು ಬರ್ತವೆ, ಅವು ಬರ್ತವೆ ಸಾಪೇಕ್ಷವಾಗಿ, ಅವು ಕೂಡ ಅಲ್ಲಲ್ಲಿ ಬರ್ತವೆ. ಅದೆಲ್ಲದರ ಅನುಭವ ಇರುವ ಒಬ್ಬ ವ್ಯಕ್ತಿ ಮುಸ್ಲಿಮರ ಮೇಲೆ ಬಂದಿರುವಂಥ ಆರು ಪ್ರಮುಖ ಪ್ರಶ್ನೆಗಳನ್ನು ತೆಗೆದುಕೊಂಡು ಏನನ್ನು ಉತ್ತರ ಕೊಡಬೇಕೋ ಅದನ್ನು ಉತ್ತರವಾಗಿ ಈ ಪುಸ್ತಕದಲ್ಲಿ ಅವರು ಕಾಣಿಸಿದ್ದಾರೆ. ಇದು ಈ ಪುಸ್ತಕದ ಮಹತ್ವ ಅಂತೇಳಿ. ಬಹುಶಃ ಇದನ್ನು ಎಡಪಂಥೀಯ ಐಡಿಯಾಲಜಿಯವರಾದರೆ ಅದನ್ನು ಇದನ್ನು ಬೇರೆ ರೀತಿಯಲ್ಲಿ ಅಟೆಂಡ್ ಮಾಡ್ಬೋದು. ಅದು ಸರಿಯ ತಪ್ಪದ ತಪ್ಪುವ ವಿಷಯ ಬೇರೆ. ಆದರೆ ಇಲ್ಲಿ ಒಂದು ಥರ್ಡ್ ಎಕ್ಸಿಸ್ಟೆನ್ಸಿನ ಒಂದು ಒಪಿನಿಯನ್ ಇದೆ. ಈ ಥರ್ಡ್ ಎಕ್ಸಿಸ್ಟೆನ್ಸ್ ಅನ್ನೋದು ಒಟ್ಟು ಈ ಪುಸ್ತಕದ ಕಾಂಟೆಕ್ಸ್ಟಿನ ಹಿನ್ನೆಲೆಯಲ್ಲಿ ಯಾಕೆ ಮಹತ್ವದ್ದು ಅಂತ ನಿಮಗೆ ಹೇಳ್ತೇನೆ ನಾನು. ನಾವು ಇವತ್ತು ತುಂಬ ಸಲ ಇದು ಸ್ವಾತಂತ್ರ್ಯ ಪೂರ್ವದ ಚರಿತ್ರೆಯನ್ನು ನಾವು ಬಹಳ ಹೇಳ್ತಾ ಇರ್ತೇವೆ. ಸ್ವಾತಂತ್ರ್ಯ ಪೂರ್ವದ ಒಂದು ಸಂಗತಿಯನ್ನು ಹೇಳ್ತೇನೆ. ಮುಸ್ಲಿಂ ಲೀಗ್ ಅನ್ನುವಂಥದ್ದು ಆಗಲೂ ಇತ್ತು, ಹಿಂದೂ ಮಹಾಸಭಾ ಅನ್ನುವುದು ಆಗಲೂ ಇತ್ತು. ಆವಾಗ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನುವಂಥದ್ದು ಒಂದು ಬಂತು. ನಾನು ಕಾಂಗ್ರೆಸ್ ಅನ್ನುವ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನೋ ಒಂದು ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಇಲ್ಲಿ ನಿಜವಾಗಿ ಹೇಗಿದೆ ನಮ್ಮ ವಾಸ್ತವಿಕ ಪರಿ ಸನ್ನಿವೇಶ ಅಂತ ಹೇಳಿದರೆ, ಸುಮಾರು ನೂರು ಕೋಟಿಯಷ್ಟಿರುವ ಹಿಂದೂಗಳು, ಸುಮಾರು ಇಪ್ಪತ್ತು ಕೋಟಿಯಷ್ಟು, ಇಪ್ಪತ್ತೆರಡು ಇಪ್ಪತ್ನಾಲ್ಕು ಕೋಟಿಯಷ್ಟಿರುವಷ್ಟು ಮುಸ್ಲಿಮರು. ಇದರಲ್ಲಿ ಇವರಿಬ್ಬರದ್ದು ಒಂದು ಚಾರಿತ್ರಿಕ ಒಡನಾಟ ಇದೆ. ಈ ಚಾರಿತ್ರಿಕ ಒಡನಾಟವನ್ನು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಿಲ್ಲಿಸಿಕೊಳ್ಳಿಕ್ಕೆ ಸಾಧ್ಯವಾಗದೇ ಇದ್ದರೆ ಕೇವಲ ಆ ಫೋರ್ಸು ಕೂಡ ಒಂದು ರಾಷ್ಟ್ರವನ್ನು, ಒಂದು ಸಮಾಜವನ್ನು ನಿರ್ಮಿಸಲಿಕ್ಕಾಗುವುದಿಲ್ಲ, ಕೇವಲ ಈ ಫೋರ್ಸು ಕೂಡ ಒಂದು ಸಮಾಜವನ್ನು ನಿರ್ಮಿಸಲಿಕ್ಕೆ ಆಗುವುದಿಲ್ಲ, ಆಯಿತಾ? ಹಾಗಾದರೆ ಯಾವುದೋ ಒಂದು ಹಂತದಲ್ಲಿ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇದು ನಿಂತುಕೊಳ್ಳೇಬೇಕು. ಇದು ನಿಂತುಕೊಳ್ಳೇಬೇಕು ಅಂತೇಳಿ ಹೇಳಿ ಆದರೆ ಏನಾಗಬೇಕು? ಬಹುತೇಕ ಜನರಿಗೆ ಯಾರಿಗೂ ಕೂಡ ಈ ಕಿತ್ತಾಟಗಳು, ಕಿರಿಕಿರಿಗಳು, ಮತ್ತೊಂದು ಮೊದಲೊಂದುಗಳು ಬೇಕಾಗಿಲ್ಲ, ಹೌದಾ? ಇದು ನನ್ನ ಹಾಗೆ, ಕುಕ್ಕಿಲ್ರ ಹಾಗೆ, ಅಥವಾ ಮಜೀದ್ ಸಾಹೇಬ್ರ ಹಾಗೆ, ಅಥವಾ ಇವರು ಮೊಹಮ್ಮದ್ ಕುಂಞಿಯವರ ಹಾಗೆ, ಶ್ರೀನಾಥರ ಹಾಗೆ, ರಾಜೇಶ್ರ ಹಾಗೆ, ಹೀಗೆ ಯೋಚನೆ ಮಾಡುವಂಥವರು, ಅಥವಾ ಎಂ ಜಿ ಹೆಗ್ಡೆ ಅವರು ಇಲ್ಲಿದ್ದಾರೆ, ಹೀಗೆ ನಮ್ಮ ಯೋಚನೆ ಮಾಡುವವರೇ ಇದ್ದಾರೆ.
ಪ್ರಾಬ್ಲಮ್ ಎಲ್ಲಿ ಬಂದಿದೆ ಅಂತ ಹೇಳಿದರೆ, ಈ ರೀತಿ ಸಮಚಿತ್ತದಿಂದ ಆಲೋಚನೆ ಮಾಡುವ ಎಲ್ಲ ಸಮುದಾಯಗಳ ಜನರನ್ನು ರಾಜಕೀಯಾತ್ಮಕವಾಗಿ ಪ್ರತಿನಿಧಿಸಬಲ್ಲ ಒಂದು ಶಕ್ತಿಯ ಆಬ್ಸೆನ್ಸ್ ಇದೆ. ಅದು ಇಲ್ಲಿರುವಂಥ ಸನ್ನಿವೇಶ. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಏನಾಯಿತು, ಆ ಕಡೆ ಹಿಂದೂ ಮಹಾಸಭಾ ಇತ್ತು, ಈ ಕಡೆ ಮುಸ್ಲಿಂ ಲೀಗ್ ಇತ್ತು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನುವಂಥದ್ದು ಏಯ್ಟೀನ್ ಏಯ್ಟಿ ಫೈವಲ್ಲಿ ಸ್ಥಾಪನೆ ಆಗುವಾಗ ಅದು ಒಂದು ರೋಟರಿ ಕ್ಲಬ್ಬಿನ ಹಾಗೆ ಒಂದು ಇಪ್ಪತ್ತು ಎಪ್ಪತ್ತೈದು ಜನ ಸೇರಿ ಸ್ಥಾಪನೆ ಆದಂಥ ಕ್ಲಬ್ ಅದು. ಆದರೆ ಅದು ಏನು ಮಾಡಿತ್ತು ಅಂದರೆ, ಮಹಾತ್ಮ ಗಾಂಧಿಯವರ ಎಮರ್ಜ್ ಆದ ಮೇಲೆ, ಅದಕ್ಕಿಂತ ಮೊದಲು ಬಾಲಗಂಗಾಧರ ತಿಲಕರೇ ಅದನ್ನು ಒಂದು ಮಟ್ಟಿಗೆ ಜನತಾ ಬಂಡಾಯವಾಗಿ ತಗೊಂಡೋಗಿದ್ರು. ಮಹಾತ್ಮ ಗಾಂಧಿಯವರು ಬಂದ ಮೇಲೆ ಏನು ಮಾಡಿದರು ಅಂದರೆ, ಈ ನಮ್ಮ ಹಾಗೆ ಇರುವವರಿದ್ದಾರಲ್ಲ ಸಾಂಸಾರಿಕ ಜೀವಿಗಳು, ನಾನು ಜೈಲಿಗೆ ಹೋಗಿ ಸೆಟ್ಟಾಗಲಿಕ್ಕೆ ತಯಾರಿಲ್ಲ, ನಾನು ಗಲ್ಲಿಗೆ ಇರಲಿಕ್ಕೆ ತಯಾರಿಲ್ಲ, ಆದರೆ ಸಮಾಜಕ್ಕಾಗಿ ಏನಾದರೂ ಮಾಡಲಿಕ್ಕೆ ನನಗೊಂದು ಆಸಕ್ತಿ ಉಂಟು ಅಂತ ಹೇಳೋರಿದ್ದೇವಲ್ಲ, ಆಯಿತಾ. ದೊಡ್ಡ ರಿಸ್ಕ್ ತಗೊಳ್ಳಿಕ್ಕೆ ಸಾಂಸಾರಿಕರು ತಯಾರಾಗುವುದಿಲ್ಲ. ನಾನು ಗಲ್ಲಿಗೆ ಇರಲಿಕ್ಕೂ ಸಿದ್ಧ, ಹಾಗೆ ಎಲ್ಲ ಆಗಲಿ ಸಾಧ್ಯ ಇಲ್ಲ, ಅದು ಸಾಂಸಾರಿಕ ಜೀವನ ಬೇರೆ. ಈ ಥರ್ಡ್ ಎಕ್ಸಿಸ್ಟೆನ್ಸಿನ ಈ ಜನಗಳಿದ್ದಾರಲ್ಲ, ಇವರೆಲ್ಲರನ್ನು ಕೂಡ ಒಂದು ಗಾಂಧಿಯನ್ ಐಡಿಯಾಲಜಿ ಅನ್ನುವಂಥದ್ದು ಅದು ರೆಪ್ರೆಸೆಂಟ್ ಮಾಡಿತ್ತು. ಹಾಗೆ ರೆಪ್ರೆಸೆಂಟ್ ಮಾಡಿದಾಗ ಆ ಕಡೆಯಿಂದ ಮುಸ್ಲಿಂ ಲೀಗು ಮತ್ತು ಹಿಂದೂ ಮಹಾಸಭಾ ಎರಡರ ಇಂಪಾರ್ಟೆನ್ಸು ಕಡಿಮೆ ಆಗ್ತಾ ಹೋಯಿತು, ಆಯಿತಾ. ಇಲ್ಲಿ ಹೀಗೆ ಕಾಮನ್ ಮ್ಯಾನ್ ಆಗಿ, ಸಾಮಾನ್ಯ ಸ್ನೇಹಿತನಾಗಿ, ಸಾಮಾನ್ಯ ಮನುಷ್ಯನಾಗಿ ಯೋಚನೆ ಮಾಡುವಂತಹ, ಯೋಚನೆ ಮಾಡಿ ಆ ವಿಚಾರಗಳನ್ನು ಹೇಳುವಂತಹ ಜನರ ಬರುವಿಕೆ ಆಗಬೇಕಾಗಿದೆ. ಒಬ್ಬ ಹಿಂದೂ ಮಾತಾಡುವುದು ಅಂತೇಳಿದರೆ ಅದು ಬಲಪಂಥೀಯ ವರ್ಷನ್ ಆಗಬಾರ್ದು, ಒಬ್ಬ ಮುಸ್ಲಿಂ ಮಾತಾಡೋದು ಅಂತ ಹೇಳಿದ್ರೆ ಎಡಪಂಥೀಯ ವರ್ಷನ್ ಆಗಬಾರ್ದು, ಅದು ಅವರೇ ಮಾತಾಡಬೇಕು. ಹಾಗೆ ಮಾತಾಡಿದಾಗ ಏನಾಗ್ತದೆ ಅಂತೇಳಿದರೆ, ಅಂಥದ್ದೊಂದು ಪೊಲಿಟಿಕಲ್ ಫೋರ್ಸ್ ಎಮರ್ಜ್ ಆಗಲಿಕ್ಕೆ, ಪೊಲಿಟಿಕಲ್ ಫೋರ್ಸ್ ಬೇಡ ಅಂತ ಹೇಳಿದರೆ ಬೇಕು, ಆದರೆ ತಾನೇ ತಾನಾಗಿ ಬರ್ತದೆ ಅಂದರೆ ತಾನೇ ತಾನಾಗಿ ಬರುವುದಿಲ್ಲ. ಸಮಾಜ ಅದಕ್ಕೆ ಸಿದ್ಧವಾದಾಗ ಅದು ಬರಲಿಕ್ಕೆ ಸಾಧ್ಯವಾಗ್ತದೆ. ಅದು ಯಾವ ಲೇಖಕರು ಕೂಡ ಸ್ವತಃ ಅವರೇ ಸುಧಾರಕರಾಗುವುದು ಬಹಳ ಕಡಿಮೆ. ಆದರೆ ಲೇಖಕರಾದವರು ಸುಧಾರಣೆಯ ಪ್ರೇರಣಾ ಶಕ್ತಿಯಾಗಿ ಎಲ್ಲ ಸಂದರ್ಭದಲ್ಲಿಯೂ ಕೆಲಸ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಈ ಪುಸ್ತಕ ಒಂದು ಮಹತ್ವದ ಕೃತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಪುಸ್ತಕ ಒಂದೇ ಅಂತ ನಾನು ಹೇಳುವುದಿಲ್ಲ. ಇಲ್ಲಿ ಈಗ ಇದನ್ನು ಪ್ರಕಟ ಮಾಡಿದ ಶಾಂತಿ ಪ್ರಕಾಶನವು ಕೂಡ ಅಷ್ಟೇ ಮಹತ್ವದ್ದು. ನಾನು ಕುರಾನನ್ನು ಕನ್ನಡದಲ್ಲಿ ಓದಿಕೊಂಡದ್ದು ಶಾಂತಿ ಪ್ರಕಾಶನದ ಪುಸ್ತಕವನ್ನೇ ನಾನು ಓದಿಕೊಂಡದ್ದು. ಯಾಕಂದರೆ ಅನೇಕ ರೀತಿಯಲ್ಲಿ ಅದು ಸಾಹಿತ್ಯಕವಾಗಿ ಮತ್ತು ಯಾ ಇಸ್ಲಾಮಿನ ಕುರಿತಾಗಿ ಗೊತ್ತಿಲ್ಲದ ಸಾಕಷ್ಟು ಮಾಹಿತಿಗಳನ್ನು ಕನ್ನಡದಲ್ಲಿ ತಂದುಕೊಟ್ಟಿದೆ ಶಾಂತಿ ಪ್ರಕಾಶನ ಅನ್ನೋದು. ಅಲ್ಲಿ ಅಲ್ಲಿ ಬರುವಂಥ ವಿಚಾರಗಳು ಮುಸ್ಲಿಮರ ಅಭಿಪ್ರಾಯ ಹೀಗಿರಬಹುದು ಅಂತ ನಮಗೆ ಅರ್ಥ ಮಾಡಿಸ್ತದೆ. ಅದರ ಬದಲು ಎಡಪಂಥೀಯರ ಅಭಿಪ್ರಾಯ ಹೀಗಿರಬಹುದು ಅನ್ನೋದು ಅದನ್ನು ಅವರೇ ಹೇಳ್ತಾರಲ್ಲ, ಅದನ್ನು ಇವರೇ ಹೇಳಿದರೆ ಅರ್ಥ ಮಾಡಿಕೊಳ್ಳುವುದ ಅರ್ಥ ಮಾಡಿಕೊಳ್ಳುವ ಗೊಂದಲದಿಂದ ತಪ್ಪಿಸಿಕೊಳ್ಳುವ ದೃಷ್ಟಿಯಿಂದ ಈ ಪುಸ್ತಕ ಮಹತ್ವವನ್ನು ಪಡೆದಿದೆ ಅಂತ ನಾನು ಭಾವಿಸ್ತೇನೆ. ಇನ್ನು ಇನ್ನೊಂದು ಅಂಶವನ್ನು ಹೇಳಬೇಕು. ಏನಂತ ಹೇಳಿದರೆ, ಈ ಪುಸ್ತಕದ ಒಟ್ಟು ಕಾಂಟೆಕ್ಸ್ಟು ರಾಜಕೀಯಾತ್ಮಕವಾದ ಹಿನ್ನೆಲೆಯಲ್ಲಿದೆ. ನಾವು ಇವತ್ತಿಗೂ ಕೂಡ ನಾವು ಸ್ವಾತಂತ್ರ್ಯ ಬಂತು, ಯಾವ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ಹೇಳ್ತೇವೆ. ಈ ಕಾಂಟೆಕ್ಸ್ಟಲ್ಲಿ, ಪುಸ್ತಕದ ಕಾಂಟೆಕ್ಸ್ಟಲ್ಲೇ ಇರುವುದು ಅದು. ಆದರೆ ಒಂದು ಅರ್ಥ ಮಾಡಿಕೊಳ್ಳಿ, ಬ್ರಿಟಿಷರು ಭಾರತಕ್ಕೆ ಬರುವಾಗ ಅವರ ಮೊದಲ ಎದುರಾಳಿಗಳು ಮುಸ್ಲಿಮರು. ಯಾಕೆ ಅಂತೇಳಿ ಹೇಳಿದರೆ, ನವಾಬರು ಆಡಳಿತವನ್ನು ಮಾಡ್ತಾಯಿದ್ರು, ಮುಸ್ಲಿಂ ಸುಲ್ತಾನರು ಆಡಳಿತ ಮಾಡ್ತಾಯಿದ್ರು, ಅವರು ಫೈಟ್ ಸಂಘರ್ಷವನ್ನು ಮಾಡಿದರು, ಮೊದಲ ಎದುರಾಳಿಗಳು ಅವರು. ಆವಾಗ ಒಂದು ನರೇಟಿವ್ ಬಿಲ್ಡಪ್ ಆಯಿತು. ಏನು ಅಂತ ಹೇಳಿದರೆ, ಇವರು ಹಿಂದೂಗಳ ಮೇಲೆಲ್ಲ ತುಂಬ ತೊಂದರೆಯನ್ನು ಮಾಡಿದ್ದಾರೆ. ಇದನ್ನೂ ಯಾರು ಮಾಡಿದ್ದು? ವಸಾಹತುಶಾಹಿ ಶಕ್ತಿಗಳೇ ಮಾಡಿದ್ದು. ಹಾಗಾದರೆ ಇರಲಿಲ್ವಾ ಅಂತ ಕೇಳಿದರೆ ಇತ್ತು, ಜಗಳಗಳಾಗಿವೆ, ಆಗಿವೆ, ಆಗಲಿಲ್ಲ ಅಂತ ನಾನು ಹೇಳುವುದಿಲ್ಲ, ಅದಕ್ಕಿಂತ ಮೊದಲು ಆಗಿದೆ. ಜಗಳ, ಹೊಡೆದಾಟ, ಬಡದಾಟ ಎಲ್ಲ ಎಲ್ಲ ಸಮಾಜದಲ್ಲಿಯೂ ಇರ್ತದೆ, ಅದಾಗಿದೆ. ಆದರೆ ಅದನ್ನು ಸಿಸ್ಟಮ್ಯಾಟಿಕ್ ಥಿಯರಿಯಾಗಿ ಮುಸ್ಲಿಮರು ಮಾಡಲಿಲ್ಲ, ಹಿಂದೂಗಳು ಮಾಡಿರಲಿಲ್ಲ. ಸಿಸ್ಟಮ್ಯಾಟಿಕ್ ಥಿಯರಿಯಾಗಿ ಅದನ್ನು ರೂಪುಗೊಳಿಸ್ತಾ ಬಂದದ್ದು ವಸಾಹತುಶಾಹಿ ಶಕ್ತಿಗಳು. ಈ ವಸಾಹತುಶಾಹಿ ಶಕ್ತಿಗಳು ಸಿಸ್ಟಮ್ಯಾಟಿಕ್ ಥಿಯರಿಯಾಗಿ ಫಸ್ಟ್ ಫೇಸಲ್ಲಿ ಮುಸ್ಲಿಂ ಸುಲ್ತಾನರನ್ನು ಕೌಂಟರ್ ಮಾಡಲಿಕ್ಕಾಗಿ ಒಂದು ನರೇಟಿವ್ ಅನ್ನು ಬಿಲ್ಡಪ್ ಮಾಡಿದರು. ಸೆಕೆಂಡ್ ಫೇಸಲ್ಲಿ ಹಿಂದೂಗಳು ಅವರ ಪ್ರಧಾನ ಎದುರಾಳಿಗಳಾದರು. ಆವಾಗ ಏನಾಯಿತು ಅಂತೇಳಿ ಹೇಳಿದರೆ, ಆವಾಗ ಹಿಂದೂಗಳಿಗೆ ಎಗೇನ್ಸ್ಟ್ ಆದ ಇನ್ನೊಂದು ನರೇಟಿವ್ ಅನ್ನು ಬಿಲ್ಡಪ್ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದದ್ದು ನಿಜ, ಆದರೆ ಆ ನರೇಟಿವೇ ಇವತ್ತಿಗೂ ಕೂಡ ಈ ದೇಶವನ್ನು ಕಾಡ್ತಾ ಇದೆ. ಅಂದರೆ ಮಾನಸಿಕವಾಗಿ ವಸಾಹತುಶಾಹಿತ್ವದಿಂದ ನಾವು ಇನ್ನೂ ಮುಕ್ತರಾಗಿಲ್ಲ ಅಂತ ನಾನು ಹೇಳ್ತಾ ಇರೋದು. ಈ ಮಾನಸಿಕ ಮುಕ್ತತೆ ಅಂತೇಳಿ ಹೇಳೋದು ಯಾವಾಗ ಬರ್ತದೆ? ಈ ವಸಾಹತುಶಾಹಿ ಶಕ್ತಿಗಳು ಬಿಲ್ಡಪ್ ಮಾಡಿದಂಥ ನರೇಟಿವ್ನಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯವಾದಾಗ ಆವಾಗ ಇದು ಸಾಧ್ಯವಾಗ್ತದೆ. ಯಾವುದು ನಿಜವಾದ ಅರ್ಥದಲ್ಲಿ ಅದು ಸ್ವಾತಂತ್ರ್ಯ ಅಂತೇಳಿ ಭಾವಿಸುವುದಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ಅಂಶ ಈ ಪುಸ್ತಕದ ಹಿನ್ನೆಲೆಯಲ್ಲಿ ಹೇಳಬೇಕಾದದ್ದು, ಕುಕ್ಕಿಲ ಅವರು ಇದರಲ್ಲಿ ಒಂದು ಕ್ರಿಟಿಕಲ್ ಇನ್ಸೈಡರ್ ಆಗಿಯೂ ಕೂಡ ಕೆಲಸ ಮಾಡಿದ್ದಾರೆ, ಅದು ಅಗತ್ಯ ಇದೆ. ಕ್ರಿಟಿಕಲ್ ಇನ್ಸೈಡರ್ ಆದರೆ ಈ ಕ್ರಿಟಿಸಿಸಮ್ ಅನ್ನುವುದಕ್ಕೆ ಇವತ್ತಿನ ವ್ಯಾಖ್ಯಾನ ಬೇರೆ, ಆದರೆ ನಿಜವಾದ ಕ್ರಿಟಿಕ್ ಅಂದರೆ ಬೇರೆ. ವಿಮರ್ಶೆ ಅಂದರೆ ಬೈತಾ ಇರುವುದಲ್ಲ, ಆಯಿತಾ? ಎಬ್ಯೂಸಿಂಗನ್ನು ನಾವು ಕ್ರಿಟಿಕ್ ಅಂತೇಳಿ ಹೇಳುವುದಿಲ್ಲ. ಎಬ್ಯೂಸ್ ಮಾಡೋದು ಎಬ್ಯೂಸೇ, ಅದು ಅದು ಕ್ರಿಟಿಸಿಸಮ್ ಆಗುವುದಿಲ್ಲ. ಬೈತಾ ಇದ್ರೆ ನಿರಾಕರಣೆ ಮಾಡುವುದು ಆಗುವುದಿಲ್ಲ, ರಿಜೆಕ್ಟ್ ಮಾಡುವುದು ವಿಮರ್ಶೆ ಅಂತೇಳಿ ಹೇಳುವಂಥದ್ದು ಆಗುವುದಿಲ್ಲ. ಅಲ್ಲಿ ಅದನ್ನೆಲ್ಲವನ್ನೂ ಒಪ್ಪಿಕೊಂಡು, ಹಾಗೆ ಒಪ್ಪಿಕೊಂಡಾಗ ಅಲ್ಲಿ ಕಾಣುವಂಥ ಗುಣ ದೋಷಗಳನ್ನು ತನ್ನ ಕಣ್ಣಿನಲ್ಲಿ ಅಬ್ಸರ್ವ್ ಮಾಡಿ ಹೇಳುವಂಥದ್ದು, ಅದನ್ನು ನಾವು ವಿಮರ್ಶೆ ಅಂತೇಳಿ ಹೇಳುವಂಥದ್ದು. ವಿಮರ್ಶೆಯಲ್ಲಿ ಟೀಕೆ ಹೇಗೆ ಒಂದು ಅಂಶವಾಗಿರ್ತದೋ ಮೆಚ್ಚುಗೆಯೂ ಕೂಡ ಒಂದು ಅಂಶವೇ ಆಗಿರ್ತದೆ. ಮೆಚ್ಚುಗೆ ಮತ್ತು ಟೀಕೆಗಳೆರಡನ್ನೂ ಒಳಗೊಂಡಾಗ ಮಾತ್ರ ಅದು ವಿಮರ್ಶೆ ಅಂತ ಅನಿಸುವುದು. ಸದಾ ಬೈತಾ ಇರುವುದನ್ನು ವಿಮರ್ಶೆ ಅಂತೇಳಿ ಹೇಳ, ನಿರಾಕರಣೆ ಮಾಡುವುದನ್ನು ವಿಮರ್ಶೆ ಅಂತೇಳಿ ಹೇಳುವುದಿಲ್ಲ. ಈ ದೃಷ್ಟಿಯಿಂದ ಈ ಮುಸ್ಲಿಂ ಸಮುದಾಯದ ನಡವಳಿಕೆಗಳ ಬಗ್ಗೆ ಸಾಕಷ್ಟು ಇದು ಇನ್ಸೈಡ್ ಕ್ರಿಟಿಸಮ್, ಕ್ರಿಟಿಕಲ್ ಇನ್ಸೈಡರ್ ಆಗಿ ಅವರ ಅಬ್ಸರ್ವೇಷನ್ಗಳಲ್ಲಿ ಅಬ್ಸರ್ವೇಷನ್ಗಳು ಇಲ್ಲಿವೆ ಅಂತ ನೋಡಿ. ಇಲ್ಲಿ ಮೊದಲ ಪ್ರಶ್ನೆ ಏನು ಅಂತೇಳಿದರೆ, ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲಿರಿ ಎಂದು ಕುರಾನ್ನಲ್ಲಿ ಹೇಳಿದೆ ಡ್ಯಾಶ್ ಡ್ಯಾಶ್. ಅದು ನಿಮಗೆ ಗೊತ್ತಿದೆ ಎಲಿಗೇಷನ್ ಏನು ಅಂತೇಳಿ. ಇದರ ಇಷ್ಟರಲ್ಲಿ ಪ್ರಧಾನವಾದ ಎಲಿಗೆ ವಿಚಾರ ಅದೇ ಇರೋದು, ಉಳಿದ ಅಂಶಗಳು ಅಷ್ಟೊಂದು ಮಹತ್ವದ್ದಲ್ಲ. ಈ ಅಂಶ ಕುರಾನ್ನಲ್ಲಿ ಇದು ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲಿರಿ ಅಂತ ಹೇಳಿದ್ದು ಅದು ನಿರ್ದಿಷ್ಟ ಕಾಂಟೆಕ್ಸ್ಟಲ್ಲಿ ಹೇಳಿದ್ದದು, ನಿರ್ದಿಷ್ಟ ಕಾಂಟೆಕ್ಸ್ಟಲ್ಲಿ ಯುದ್ಧ ಆಗುವಾಗ ಹೇಳಿದಂಥ ಒಂದು ಮಾತು ಅದು. ಅದು ಇಲ್ಲಿನ ಇದು ಭಗವದ್ಗೀತೆಯಲ್ಲಿಯೂ ಬರ್ತದೆ. ಅದು ಯುದ್ಧಾಯ ಕೃತ ನಿಶ್ಚಯ ಅಂತೇಳಿ ಹೇಳೋದು ಭಗವದ್ಗೀತೆಯಲ್ಲಿಯೂ ಬರ್ತದೆ. ಆದರೆ ಭಗವದ್ಗೀತೆಯಲ್ಲಿ ಯುದ್ಧಾಯ ಕೃತ ನಿಶ್ಚಯ ಅಂತೇಳಿ ಹೇಳೋದು ಬಂತು ಅಂತೇಳಿ ಕೃಷ್ಣ ಹಾಗಾದರೆ ಯಾವಾಗಲೂ ಅಣ್ಣ ತಮ್ಮಂದ್ರನ್ನು ಕೊಲ್ತಾ ಇರು ಅಂತೇಳಿ ಹೇಳಿದ ಅಂತೇಳಿ ಅದರ ಅರ್ಥ ಅಲ್ಲ. ಅದು ಆ ಯುದ್ಧರಂಗದ ಆ ಸನ್ನಿವೇಶಕ್ಕೆ ಸೀಮಿತವಾಗಿ ಆಡಿದಂಥ ಮಾತದು, ಅದು ಬರ್ತದೆ. ಈ ಈ ವಿಚಾರಕ್ಕೆ ಇಲ್ಲಿ ಇವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ಕುಕ್ಕಿಲರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಮಸ್ಯೆ ಇರೋದು ಏನು ಗೊತ್ತುಂಟ? ಧರ್ಮ ಏನನ್ನೇ ಹೇಳಿದ್ದರೂ ಧರ್ಮದ ಜನರು ಯಾವ ರೀತಿ ವರ್ತಿಸುತ್ತಾರೆ ಎನ್ನುವ ಆಧಾರದಲ್ಲಿ ಅವರ ವರ್ತನೆಯ ಪರಿಣಾಮ ಧರ್ಮದ ಮೇಲೆಯೂ ಆಗ್ತದೆ. ಈಗ ಹಿಂದೂ ಧರ್ಮದ ಮೇಲೆಯೂ ಅಲಿಗೇಷನ್ ಉಂಟು. ಈಗ ನಿಜವಾಗಿ ಆದರೂ ಹಿಂದೂ ಧರ್ಮದಲ್ಲಿ ಜಾತಿಯ ವ್ಯವಸ್ಥೆಯೇ ಇಲ್ಲ, ಯಾವ ಪುಸ್ತಕದಲ್ಲೂ ಇಲ್ಲ. ವೇದಗಳಲ್ಲಿ ಜಾತಿಯ ವ್ಯವಸ್ಥೆ ಬರುವುದಿಲ್ಲ, ಅಲ್ಲಿ ನಾಲ್ಕು ವರ್ಣಗಳು ಬರುವುದು, ಜಾತಿಗಳು ಆರು ಸಾವಿರಕ್ಕಿಂತ ಜಾಸ್ತಿ ಇದೆ. ಇದನ್ನು ಯಾರು ಮಾಡಿದರು ಯಾವನಿಗೆ ಗೊತ್ತು? ಆದರೆ ಜನಗಳು ಅದರ ಎಲ್ಲ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋದ್ರಿಂದಾಗಿ ಧರ್ಮಕ್ಕೆ ಅದು ಬಂದಿದೆ ಬಂದಿದೆ ಆ ಹಿಂದೂ ಧರ್ಮದಲ್ಲಿ ಜಾತಿ ಉಂಟು ಅಂತ ಹೇಳಿ. ವೇದಗಳಲ್ಲಿ ಜಾತಿಯ ಉಲ್ಲೇಖ ಇಲ್ಲ, ವರ್ಣಗಳ ಉಲ್ಲೇಖ ಇರುವುದು. ಆಯಿತಾ? ಉದಾತ್ತವಾದ ವಿಚಾರಗಳು ಎಲ್ಲ ಕಡೆಯಲ್ಲಿಯೂ ಇದೆ. ಈಗ ಇಸ್ಲಾಮಲ್ಲೇ ಬರ್ತದೆ ಏನು ಅಂತೇಳಿ ಹೇಳಿದರೆ, ನಿನ್ನ ನಂಬಿಕೆ ನಿನಗಿರಲಿ, ನನ್ನ ನಂಬಿಕೆ ನನಗೆ ನನಗಿರ್ ನನಗಿರಲಿ, ನಾನು ನಿನ್ನನ್ನು ಪ್ರೀತಿಸ್ತೇನೆ, ನೀನು ನನ್ನನ್ನು ಪ್ರೀತಿಸು ಅಂತ ಹೇಳೋದು ಇಸ್ಲಾಮಲ್ಲೂ ಬರ್ತದೆ. ಜಹಾದ್ ಅಂತ ಹೇಳಿದ್ರೆ ಏನು? ತನ್ನ ಅಂತರಂಗದ ಕೆಡುಕುಗಳ ವಿರುದ್ಧ ನಿರಂತರವಾಗಿ ಯುದ್ಧವನ್ನು ಮಾಡಿ ತನ್ನನ್ನು ತಾನು ಗೆಲ್ಲುವುದು ಸಾಧ್ಯವಾಗಬೇಕು ಅನ್ನೋದು ಅದರಲ್ಲೂ ಬರ್ತದೆ. ಈಗ ಹಿಂದೂಯಿಸಮಲ್ಲೂ ಬರ್ತದೆ, ಯಸ್ತು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನು ಪಶ್ಯತಿ ಸರ್ವಭೂತೇಷು ಚಾತ್ಮಾನಂ ತಥೋನ ವಿಜುಗುಪ್ಸತೆ ಅಂತೇಳಿ. ಜಗತ್ತಿನ ಪ್ರತಿಯೊಂದು ಜೀವಿಯಲ್ಲಿಯೂ ನಿನ್ನ ಆತ್ಮವನ್ನು ಕಾಣುವುದಕ್ಕೆ ಸಾಧ್ಯವಾಗಬೇಕು ಅಂತೇಳಿ ಅಲ್ಲೂ ಬರ್ತದೆ. ಆಯಿತಾ? ಆದರೆ ಆ ಧಾರ್ಮಿಕ ಸಮುದಾಯದ ವರ್ತನೆ ಆ ಧರ್ಮ ಗ್ರಂಥದ ಮೇಲೂ ಇಂಪ್ಯಾಕ್ಟ್ ಆಗ್ತದೆ ಅಂತ. ಆ ದೃಷ್ಟಿಯಿಂದ ಇಲ್ಲಿ ನಡವಳಿಕೆಗಳ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮುದಾಯದ ಕುರಿತಾಗಿಯೂ ಅವರು ಇನ್ಸೈಡ್ ಕ್ರಿಟಿಕ್ಕಾಗಿಯೇ ಇದನ್ನು ಬರೆದಿದ್ದಾರೆ ಅಂತ ಹೇಳುವ ದೃಷ್ಟಿಯಲ್ಲಿ ಇದು ಉಪಯುಕ್ತ ಅಂತ. ಇನ್ನು ಒಂದು ನಿಮಿಷ ನನಗೆ ಟೈಮ್ ಉಂಟು. ಆ ಒಂದು ನಿಮಿಷದಲ್ಲಿ ಹೇಳಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಯಾರಿಗೆ ಈ ಪುಸ್ತಕ ಉಪಯುಕ್ತ ಅಂತ. ಈ ಪುಸ್ತಕ ಮುಸ್ಲಿಮರಿಗೂ ಉಪಯುಕ್ತ, ಹಿಂದೂಗಳಿಗೂ ಉಪಯುಕ್ತ. ಆದರೆ ಯಾರಿಗೆ ಉಪಯುಕ್ತ ಅಲ್ಲ ಅಂತಲೂ ಹೇಳಿಬಿಡ್ತೇನೆ. ನಿದ್ದೆ ಬಂದವನಿಗೆ ಉಪಯುಕ್ತ, ನಿದ್ದೆ ಬಂದ ಹಾಗೆ ನಟಿಸುವವನಿಗೆ ಉಪಯುಕ್ತ ಅಲ್ಲ. ನೀವು ನಿದ್ದೆ ಬಂದ ಹಾಗೆ ನಟಿಸುವವನನ್ನು ಏನು ಮಾಡಿದರೂ ಎಬ್ಬಿಸ್ಲಿಕ್ಕಾಗುವುದಿಲ್ಲ.
ಆಯಿತಾ? ಅದು ಆ ಕಡೆ ಆದರೂ ಅಷ್ಟೇ, ಈ ಕಡೆ ಆದರೂ ಅಷ್ಟೇ, ನಾನಿರುವುದು ಹಾಗೆ ಅಂತೇಳಿ. ಇದು ಅದು ಸುಮಾರು ಉಂಟು. ಒಬ್ಬನ ಹೆಸರು ನೋಡುವುದು, ಅವ ಮುಸ್ಲಿಂ ಅಂತ ಗೊತ್ತಾದ ಕೂಡಲೇ ಅವನಿಗೆ ಬೈಲಿಕ್ಕೆ ಶುರು ಮಾಡೋದು, ಆಯಿತಾ? ಒಬ್ಬನ ಹೆಸರು ನೋಡೋದು, ಅವ ಹಿಂದೂ ಅಂತ ಗೊತ್ತಾದ ಕೂಡಲೇ ಅವನಿಗೆ ಬೈಲಿಕ್ಕೆ ಶುರು ಮಾಡೋದು. ಅದು ಎರಡು ಕಡೆ ಉಂಟು, ಒಂದೇ ಕಡೆ ಅಲ್ಲ, ಎರಡೇ ಕಡೆ ಉಂಟು, ಎರಡು ಕಡೆ ಉಂಟು, ಆಯಿತಾ? ಏನು ಪ್ರಯೋಜನ ಉಂಟು? ಹಾಗೆ ಬೈತಾ ಹೋದ ಕೂಡಲೇ ಏನಾಗ್ತದೆ ಗೊತ್ತುಂಟಾ? ಹೌದಾ, ಅವ ಬೈದ್ನ, ಆಗ ನಾನು ಯಾಕೆ ಬಿಡಬೇಕು? ಇದೇ ಬರೋದು, ಅವ ನಾನು ಯಾಕೆ ಬಿಡಬೇಕು, ನಾನು ಬಿಡುವುದಿಲ್ಲ ಅಂತೇಳಿ. ಇಲ್ಲ ಇದ್ದರೆ ಅವನ ಸಾವಾಸವೇ ಬೇಡ, ಸಾವಾಸವೇ ಬೇಡ ಅಂತ ಬಿಟ್ಟ ಮೇಲೆ ಮತ್ತೆ ನೀನು ಮಾತಾಡೋದು ಯಾರ ಹತ್ರ, ನಿನ್ನ ವಿಷಯವನ್ನು ಹೇಳೋದು ಯಾರ ಹತ್ರ? ಸಾವಾಸವೇ ಬೇಡ ಅಂತೇಳಿ ಹೇಳಿ ಆದರೆ ಆಯಿತು. ಸಾವಾಸ ಬೇಕು. ಆವಾಗ ಹೇಗೆ ಇರಬೇಕು? ಈ ಪುಸ್ತಕದ ಶೈಲಿ ಇರಬೇಕು. ಇಸ್ಲಾಮಿನ ಬಗ್ಗೆ ಗೊತ್ತಿಲ್ಲದ ಗೊತ್ತಿಲ್ಲದ ಜನರಿಗೆ ನೋಡಪ್ಪ ಇದು ಹೀಗೆ, ಇದು ಹೀಗಿದೆ, ಇದು ಹೀಗಿದೆ, ನೋಡಿ ಇಲ್ಲಿ ನೋಡಿ ಹೀಗಿದೆ, ಅಲ್ಲಿ ಹಾಗಿದೆ ಅಂತೇಳಿ ಮಿತ್ರ ಸಂಹಿತೆಯ ಮಾದರಿಯಲ್ಲಿ ಬರೆದಿದ್ದಾರೆ ಅವರು. ಮಿತ್ರ ಸಂಹಿತೆ ಅಂತೇಳಿ ಹೇಳಿದರೆ ಒಬ್ಬ ಗೆಳೆಯನನ್ನು ಪಕ್ಕದಲ್ಲಿ ಕೂತುಗೊಳಿಸಿಕೊಂಡು ಅದು ಹಾಗೆ ಅದು ಹೀಗೆ ಅಂತೇಳಿ ಹೇಳಿ ಅವನ ಹತ್ರ ಮಾತಾಡ್ತಾ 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 ವಿಷಯ ಏನು ಅಂತ ಹೇಳ್ತಾ ಹೋಗುದಿಲ್ವ, ಆ ಮಾದರಿಯಲ್ಲಿ ಇವರು ಪುಸ್ತಕವನ್ನು ಬರೆದಿದ್ದಾರೆ. ಆ ದೃಷ್ಟಿಯಿಂದ ಈ ಪುಸ್ತಕಕ್ಕೆ ವಿಶೇಷವಾದ ಮಹತ್ವ ಇದೆ. ನನಗನಿಸುವುದು ಈ ಪುಸ್ತಕದ ವಿಚಾರವನ್ನು ನಾವಿಲ್ಲಿ ಒಂದು ಕ್ಲೋಸ್ಡ್ ಸಭೆಯಲ್ಲಿ ಮಾಡಿದ್ದೇವೆ. ನಿನ್ನೆ ರಾಜೇಶರು ಅದನ್ನೇ ಹೇಳಿದ್ರು, ನಾವು ಮಾತಾಡುವ ಬಂತು. ಈ ಈ ಪುಸ್ತಕವನ್ನು ಸ್ವಲ್ಪ ಒಂದು ಸಾರ್ವಜನಿಕವಾಗಿ ತಗೊಂಡು ಹೋಗಲಿಕ್ಕೆ, ಒಂದು ಜನಸಂವಾದವಾಗಿ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವಾದರೆ ಹೆಚ್ಚು ಉಪಯುಕ್ತವಾದೀತು ಅಂತ ಅನಿಸ್ತದೆ. ಆ ಸಂವಾದದಲ್ಲಿ ಮೊಹಮ್ಮದ್ ಕುಂಞಿಯವರು ಇರಬೇಕು, ಅವರು ಭಾಳ ಚೆನ್ನಾಗಿ ಮಾತಾಡ್ತಾರೆ, ಅವರು ಒಂದು ತುಂಬ ಒಳ್ಳೆಯ ವಿದ್ವಾಂಸರು ಅವರು. ನಾನು ನಾನು ಇಷ್ಟಪಟ್ಟ ವಿದ್ವಾಂಸರಲ್ಲಿ ಅವರು ಒಬ್ಬರು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.